ಈಗಾಗಲೇ ಲೈಂಗಿಕ ದೌರ್ಜನ್ಯದ ಆರೋಪದ ಅಡಿಯಲ್ಲಿ ಶಿಕ್ಷೆ ಅನುಭವಿಸ್ತಾ ಇರುವಂತಹ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಮತ್ತೊಂದು ದೂರು ದಾಖಲಾಗಿರುವಂಥದ್ದು. ಆ ಮೂಲಕ ಅತ್ಯಾಚಾರ ಲೈಂಗಿಕ ದೌರ್ಜನ್ಯದ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ಜೊತೆಗೆ ಹಾಸನದ ಮಾಜಿ ಸಂಸದರಾಗಿರುವಂತಹ ಪ್ರಜ್ವಲ್ ರೇವಣ್ಣ ವಿರುದ್ಧ ಇದೀಗ ನಾಲ್ಕನೇ ಪ್ರಕರಣ ದಾಖಲಾಗಿದೆ. ಪ್ರಜ್ವಲ್ ರೇವಣ್ಣ ಬಲವಂತವಾಗಿ ನನ್ನನ್ನು ವಿವಸ್ತ್ರಗೊಳಿಸ್ತಾ ಇದ್ರು ಅಂತ ಹೇಳಿಬಿಟ್ಟು ಸಂತ್ರಸ್ತೆ ಇದೀಗ ಕೊಟ್ಟಿರುವಂಥ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿರುವಂಥದ್ದು. ಸದ್ಯ CID cyber crime ಠಾಣೆಯಲ್ಲಿ ಸಂತ್ರಸ್ತೆ ಒಂದು ದೂರನ್ನು ನೀಡಿರುವಂಥದ್ದು. ಆ ಮೂಲಕ ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು FIR ದಾಖಲಾಗಿದೆ. ಪ್ರಮುಖವಾಗಿ ಆ ಒಂದು ನಾಲ್ಕನೇ ಸಂತ್ರಸ್ತೆ ಕೊಟ್ಟಿರುವಂತಹ ದೂರಿನಲ್ಲಿ ಯಾವ ರೀತಿಯಾಗಿ ಉಲ್ಲೇಖವನ್ನು ಮಾಡಿದ್ದಾರೆ ಅಂತಂದರೆ, ಮಗನ ಶಾಲೆ ವಿಚಾರಕ್ಕೆ ಭೇಟಿಯಾಗುವಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ನನ್ನ ಮೊಬೈಲ್ ನಂಬರನ್ನು ಪಡೆದಿದ್ದರು. ಅದಾದ ನಂತರ ನನಗೆ ವಿಡಿಯೋ ಕಾಲ್ ಮಾಡಿ ನಿತ್ಯ ಮಾತನಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ನನ್ನನ್ನು ಅವರು ವಿವಸ್ತ್ರವಾಗುವಂತೆ ಒತ್ತಾಯವನ್ನು ಮಾಡ್ತಾಯಿದ್ರು. ಜೊತೆಗೆ ನೋಡ್ತಾ ನೋಡ್ತಾ ಇದ್ದಂತೆಯೇ ಹಸ್ತಮೈಥುನವನ್ನು ಕೂಡ ಮಾಡ್ಕೊಳ್ತಾಯಿದ್ರು ಅನ್ನುವಂತಹ ಒಂದು ಗಂಭೀರವಾದಂಥ ಆರೋಪವನ್ನು ಆ ಸಂತ್ರಸ್ತೆ ಮಾಡಿರುವಂಥದ್ದು. ಜೊತೆಗೆ ನಾನು ವಿವಸ್ತ್ರ ಆಗೋಕ್ಕೆ ಒಪ್ಪದೇ ಇದ್ದಾಗ ವಿಡಿಯೋ ಸೇವ್ ಮಾಡಿಕೊಂಡು ನಾನು ಆ ವಿಡಿಯೋವನ್ನು ಸೇವ್ ಮಾಡ್ಕೊಂಡಿದ್ದೀನಿ, ಅದನ್ನು ವೈರಲ್ ಮಾಡ್ತೀನಿ ಅಂತ ಹೇಳಿನೂ ಕೂಡ ಪ್ರಜ್ವಲ್ ರೇವಣ್ಣ ಬೆದರಿಕೆಯನ್ನು ಹಾಕ್ತಾಯಿದ್ರು ಅನ್ನುವಂತಹ ಒಂದು ದೂರು ಕೂಡ ಉಲ್ಲೇಖ ಆಗಿರುವಂಥದ್ದು. ನಂತರ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈ ಫೋಟೋ ವೈರಲ್ ಆಗ್ತಾ ಇರುವಂಥ ವಿಚಾರ ನನ್ನ ಗಮನಕ್ಕೆ ಬಂತು. ಪ್ರಜ್ವಲ್ನನ್ನು ಸಂಪರ್ಕ ಮಾಡಿದೆ. ಆಗ ನಾನು ಆವಾಗ ಅವ್ರು ಹೇಳಿರುವಂಥದ್ದು ಏನಂದರೆ, ನಾನು ಸ್ಟೇ ತಂದಿದ್ದೀನಿ, ಏನೂ ಆಗಲ್ಲ ಅಂತ ಹೇಳಿಬಿಟ್ಟು ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ರಂತೆ. ಅದಾದ ನಂತರ ಎರಡನೇ ಬಾರಿ ಫೋಟೋ ವೈರಲ್ ಆದಾಗ ಸಂತ್ರಸ್ತೆ ಈಗ ದೂರು ಕೊಡಲಿಕ್ಕೆ, ಪ್ರಜ್ವಲ್ ರೇವಣ್ಣ ವಿರುದ್ಧ ದೂರು ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ SIT Kiran Sharath ಹಾಗೂ ಮಾಜಿ ಶಾಸಕರಾಗಿರುವಂತಹ ಪ್ರೀತಮ್ ಗೌಡ ಅವರು ಈ ಒಂದು ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪದ ಹಿನ್ನೆಲೆಯಲ್ಲಿ ಅವರಿಗೆ ನೋಟಿಸ್ ಕೊಡುವಂಥ ಕೆಲಸವನ್ನು ಕೂಡ ಮಾಡಲಾಗಿರುವಂಥದ್ದು. ಜೊತೆಗೆ ಇದ್ರ ಬೆನ್ನಲ್ಲೇ ಆ ನಾಲ್ಕನೇ ದೂರೇನು ಕೊಟ್ಟಿದ್ದಾಳೆ ಸಂತ್ರಸ್ತೆ, ಆ ಒಂದು ಸಂತ್ರಸ್ತೆ ಮಾಜಿ ಶಾಸಕರಾಗಿರುವಂತಹ ಪ್ರೀತಮ್ ಗೌಡ, ಕಿರಣ್ ಶರತ್ ಸೇರಿದಂತೆ ಸುಮಾರು ಒಂದು 4 ಜನರ ಮೇಲೆ ದೂರನ್ನು ಕೂಡ ಕೊಟ್ಟಿದ್ದಾಳೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸಿಗ್ತಾ ಇರುವಂಥದ್ದು. ಆ ಮೂಲಕ ಈ ಒಂದು ಲೈಂಗಿಕ ದೌರ್ಜನ್ಯ ಹಾಗೆಯೇ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಸಾಕ್ಷಿಗಳು ಬಲವಾಗಿ ಕೇಳಿಬರ್ತಾ ಇರುವಂಥದ್ದು. ಜೊತೆಗೆ ನಾನು ಏನೂ ತಪ್ಪೇ ಮಾಡಿಲ್ಲ ಅಂಥೇಳಿ ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಂತಹ ಪ್ರಜ್ವಲ್ ರೇವಣ್ಣ ವಿರುದ್ಧ ಇದೀಗ ಮತ್ತೊಂದು ದೂರು ದಾಖಲಾಗಿರುವಂಥದ್ದು ಅವರಿಗೆ ಇನ್ನಷ್ಟು ಸಂಕಟ ತಂದಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ.